ಮೊದಲಿಗೆ ಕುಮಾರಸ್ವಾಮಿ ಅವರಿಂದ ಹೊರಟೋಗ್ತೀನಿ. ಕುಮಾರಸ್ವಾಮಿ ಅವರಿಗೆ ಈ ಒಂದು ಸಮುದಾಯದ ಪುಂಡ್ರು ಓಟ್ ಕೊಟ್ಟು, ಕುಮಾರಸ್ವಾಮಿ ಅವರಿಗೆ ಈ ಒಂದು ಸಮುದಾಯದ ಪುಂಡ್ರು ಬೆಂಬಲ ಕೊಟ್ಟು, ಕುಮಾರಸ್ವಾಮಿ ಅವರಿಗೆ ಈ ಒಂದು ಸಮುದಾಯದ ಪುಂಡ್ರು ಎಲ್ಲ ರೀತಿಯ ರಕ್ಷಣೆಗೆ ನಿಂತು ಅವರನ್ನು ಕಾಪಾಡಿದ್ದು. ಮತ್ತು ಆ ಒಂದು ಸಮುದಾಯದ ಪುಂಡರ ಸಮುದಾಯಕ್ಕೆ ಇವರ ತಂದೆನೇ ನಾನು ಮುಂದಿನ ಜನ್ಮದಲ್ಲಿ ಆ ಪುಂಡ ಸಮುದಾಯದ ವ್ಯಕ್ತಿಯಾಗಿ ಹುಟ್ಟುತ್ತೀನಿ ಅಂತ ಹೇಳಿದ್ರಲ್ಲ, ಅದನ್ನು ನೆನೆಸೋದಕ್ಕೆ ಇಷ್ಟಪಡ್ತೀನಿ. ಯಾರನ್ನಾದರೂ ಪುಂಡ್ರು ಅಂತ ಕರೆಯೋದಕ್ಕೆ ಮುಂಚೆ ಅವರ ಋಣ ನನ್ನ ಮೇಲೆ ಎಷ್ಟಿದೆ ಅಂತ ಯೋಚನೆ ಮಾಡಬೇಕಾಗಿರುವಂತಹ ಪ್ರಜ್ಞೆ ಇರಬೇಕಿತ್ತು. ಇಲ್ಲಿ ನಿಯತ್ಗೇಡಿ ಅಂತ ಕರಿತೀವಿ ನಾವು, ಭಾಳ ಕೆಟ್ಟ ಪದದಲ್ಲಿ ನಿಯತ್ಗೇಡಿ ವ್ಯಕ್ತಿ ಅಂತ. ಹಾಗೆ ನಿಯತ್ತನ್ನು ಬಿಟ್ಟಂತಹ ನಿಯತ್ಗೇಡಿ ವ್ಯಕ್ತಿ ಕುಮಾರಸ್ವಾಮಿ. ಆ ಥರ ಅವ್ರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣ ಮಾಹಿತಿ ಇದ್ದರೂ ಕೂಡ ತಿರುಚುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಫೇಲ್ ಆಗಿರುವಂಥದ್ದು ಪೊಲೀಸ್ ವ್ಯವಸ್ಥೆ. ಮೊದಲಿಗೆ ಸರಿಸುಮಾರು ಸಂಜೆ ಹೊತ್ತು 7:30 ಮಸೀದಿನಲ್ಲಿ ಏನು ಮಕ್ರೀಬ್ ಅಂತ ಏನೋ ಕರೀತಾರೆ, ಆ ಒಂದು ನಮಾಜಿನ ಸಂದರ್ಭ. 7:30 ಮಸೀದಿ ಮುಂದೆ ಗಣೇಶನನ್ನು, ನಮ್ಮ ಆರಾಧ್ಯ ದೈವ ಗಣೇಶನನ್ನು ಕರ್ಕೊಂಡೋಗಿ ಅಲ್ಲಿ DJ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಜೈ ಶ್ರೀರಾಮ್ ಕೂಗ್ಕೊಂಡು ಅವರ ಪ್ರಾರ್ಥನೆಗೆ, ಏನು ಮುಸಲ್ಮಾನರ ಪ್ರಾರ್ಥನೆಗೆ ಅಡ್ಡಿಪಡಿಸುವಂಥ ಯಾವ ಗಣೇಶನೂ ಹೇಳಲಿಲ್ಲ, ಶಿವನೂ ಹೇಳಲ್ಲ, ಸತ್ಯನಾರಾಯಣನೂ ಹೇಳಲ್ಲ, ಯಾವ ದೇವರು ಕೂಡ ಹೇಳಲ್ಲ. ಮತ್ತು ಗಲಭೆ ಮಾಡು, ಇನ್ನೊಬ್ಬರ ಭಾವನೆಗೆ ಧಕ್ಕೆ ತಗೊಂಬ ಅಂತ ಹೇಳುವಂಥದ್ದು ದೇವರುಗಳಲ್ಲ. ಇವು ಯಾವ ಅವಿವೇಕಿಗಳು ಮಾಡುವಂಥ ಕೆಲಸ. ಅವರು ಅಲ್ಲಿ ಮಾಡಿದ್ರು, ಮತ್ತು ಪೊಲೀಸ್ನವರು ಅದನ್ನು ನಿಯಂತ್ರಣ ಮಾಡಿದ್ರು, ಕಳಿಸಿದ್ರು, ಎಲ್ಲ ಮುಗಿದೋಯ್ತು. ಒಂದು ಸಣ್ಣ ಚಕಮಕಿ ಆಗಿದೆ, ಅವ್ರು ಲಾಠಿ ಚಾರ್ಜ್ ಮಾಡಿ ಎಲ್ಲರನ್ನು ಹೊಡೆದು ಓಡಿಸಿದರೆ ಪೊಲೀಸ್ನವ್ರು, ಮುಗೀತು. ಅಷ್ಟಾದ ಮೇಲೆ ಮತ್ತೆ ಗಣೇಶನ ವಿಸರ್ಜನೆ ಮಾಡಿ ಬಂದು ಮುಸಲ್ಮಾನರ ಅಮಾಯಕರು, ಅವ್ರಿಗೂ ಈ ಗಲಭೆಗೆ ಸಂಬಂಧವೇ ಇಲ್ಲ. ಎಲ್ಲೋ ಹೊಟ್ಟೆಪಾಡಿನ ಕೆಲಸ ಮಾಡ್ಕೊಂಡು ಮನೆಗೆ ಹೋಗುವಂಥ ಅಮಾಯಕ ಮುಸಲ್ಮಾನರ ಅಂಗಡಿಗಳ ಮೇಲೆ ದಾಳಿ ಮಾಡೋದು, ಮನೆಗಳ ಮೇಲೆ ದಾಳಿ ಮಾಡೋದು, ಮನೆಗಿದ್ದವ್ರಿಗೆ ನುಗ್ಗಿ ಹೊಡೆಯುವಂಥದ್ದು ಇದೆಯಲ್ಲ, ಪೊಲೀಸ್ನವರು ಆ ಸಂದರ್ಭದಲ್ಲಿ ಏನು ಮಾಡ್ತಾಯಿದ್ರು? ಪೊಲೀಸ್ನವ್ರಿಗೆ ಇಷ್ಟೆಲ್ಲ ಗಲಭೆ ಆದಮೇಲೆ ನೆಕ್ಸ್ಟ್ ಏನಾಗ್ಬೋದು, ಅದ್ರ ಭದ್ರತೆ ಹೆಂಗೆ ಕೊಡಬೇಕು ಅನ್ನುವಂಥ ಇಂಟೆಲಿಜೆನ್ಸ್ ರಿಪೋರ್ಟ್ ಇರಲಿಲ್ವಾ? ಇಂಟೆಲಿಜೆನ್ಸ್ ರಿಪೋರ್ಟ್ ಮೇಲೆ ಪೊಲೀಸ್ ಇಲಾಖೆ ನಿಂತಿದೆ ಅಲ್ವಾ? ನನಗೆ ಯಾರೋ ಹೇಳಿದ ಪ್ರಕಾರ ರೋಡ್ಗಳನ್ನ ಬೇರೆ ಯಾರು ಒಳಗಡೆ ಬರ್ದಂಗೆ ಬ್ಲಾಕ್ ಮಾಡಿ ಒಳಗಡೆ ಗಲಭೆ ನಡೆಯುವಂಥ ಸಂದರ್ಭದಲ್ಲೂ ಕೂಡ ನಿಷ್ಕ್ರಿಯರಾಗಿದ್ದರು ಪೊಲೀಸ್ನವರು ಅಂತ ಹೇಳ್ತಾರೆ. ಮತ್ತು ಒಬ್ಬ SI ಇದಕ್ಕೆ ಸಂಬಂಧಪಟ್ಟಂತೆ ದೂರನ್ನು ಕೊಟ್ಟಿದ್ದಾರೆ. ನಾನು ಅವ್ರನ್ನ ಕೇಳೋದು, ಪೊಲೀಸ್ ಮೆರವಣಿಗೆ ಸಂದರ್ಭದಲ್ಲಿ ಒಂದು ರೂಟ್ ಮ್ಯಾಪ್ ಮಾಡಿ ಪರ್ಮಿಷನ್ ಕೊಡ್ತೀರಾ? ಆ ರೂಟ್ ಮ್ಯಾಪ್ನಲ್ಲಿ ಈ ಮಸೀದಿಯ ರಸ್ತೆ ಇರಲಿಲ್ಲ. ಆದರೂ ಆ ರೂಟಲ್ಲಿ ಈ ಮೆರವಣಿಗೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡೋದ್ರ ಹಿಂದೆ ಏನೋ ಷಡ್ಯಂತ್ರ ಇದೆ. ಹಾಗಾಗಿ ಇದು ಉನ್ನತ ಮಟ್ಟದ ತನಿಖೆಗೆ ಒಳಪಡಿಸ್ಬೇಕು. ಇದರಲ್ಲಿ ನೀವು ಕೇಳೋದಕ್ಕೆ ಮುಂಚೆ ನಾನೇ ಹೇಳ್ಬಿಡ್ತೀನಿ, BJP ನಾಯಕರ ಹೇಳಿಕೆಗಳಿಂದವಲ್ಲ ಅವೆಲ್ಲವೂ ಕೂಡ ಹುಚ್ಚರ ಹೇಳಿಕೆಗಳು, ಅವಿವೇಕಿಗಳ ಹೇಳಿಕೆಗಳು, ಅಜ್ಞಾನಿಗಳ ಹೇಳಿಕೆಗಳು ಮತ್ತು ಪೂರ್ವಾಗ್ರಹ ಪೀಡಿತವಾದಂಥ ಹೇಳಿಕೆಗಳು. ಅದನ್ನು ನಾವು ಪರಿಗಣಿಸಬಾರ್ದು ಅಂತ ಹೇಳ್ತಾ ತಪ್ಪನ್ನು ಇನ್ನೊಬ್ಬರ ಮೇಲೆ ಹಾಕಿ ಜವಾಬ್ದಾರಿಯಿಂದ ನುಂಚ್ಕೊಳ್ಳುವಂತಹ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರಾಗಿರಲಿ ಅಥವಾ ಪರಮೇಶ್ವರ್ ಅವರಾಗಲಿ, ಅವ್ರಿಗೆ ಹೇಳ್ತಾ ಇದ್ದೀವಿ, ನೀವು ತಪ್ಪನ್ನು ಇನ್ನೊಬ್ಬರ ಮೇಲೆ ಹಾಕೋದಲ್ಲ, ನಿಮ್ಮ ಜವಾಬ್ದಾರಿ ಏನು, ನಿಮ್ಮ ಕಾನೂನು ಕಾಯ್ದುಕೊಳ್ಳುವಂತಹ ಪ್ರಕ್ರಿಯೆಯಲ್ಲಿ ನೀವೆಷ್ಟರ ಮಟ್ಟಿಗೆ ಸಮರ್ಥರಾಗಿದ್ದೀರಿ ಅಂತ ನಾನು ಪ್ರಶ್ನೆ ಮಾಡ್ತೀನಿ. ಒಬ್ಬ ಅಸಹಾಯಕ, ಅಯೋಗ್ಯ, ರಣಹೇಡಿ ವ್ಯಕ್ತಿ ಒಂದು ರಾಜ್ಯದ ಗೃಹಮಂತ್ರಿ ಆದರೆ ಈ ರಾಜ್ಯದಲ್ಲಿ ಏನೆಲ್ಲ ಆಗ್ಬೋದೋ ಅದೆಲ್ಲ ಆಗ್ತಾ ಇದೆ. ಪರಮೇಶ್ವರ್ ರಾಜೀನಾಮೆ ಕೊಡಲಿ ಅಂತ ಒತ್ತಾಯ ಮಾಡ್ತೀನಿ. Thank you.